ಚರಣ್ ಅವರು ನಾಳೆ ರಜೆ ಹಿಡಿತಾರೆ, ಹಂಗಾಗಿ ಗಾಡಿಗೆ ಬರೋ ಪರಿಸ್ಥಿತಿ ಬಂತು, ಹಂಗಾಗಿ ಗಾಡಿಗೆ ಬಂದಿರೋದು. ಚರಣ ಎರಡೂ ಗಾಡಿನ ತಂದು ಅಂಗಡಿ ಹತ್ರ ಹಾಕಿದೆ, ಇದು ನೋಡ್ಬೋದು. ಎರಡೂ ಗಾಡಿನ ತೊಗೊಂಬಂದು ಅಂಗಡಿ ಹತ್ರ ರಿವರ್ಸ್ ಹೊಡೆದಿದ್ದೀವಿ. ಎರಡು ಖಾಲಿ ಮಾಡಿಸ್ಬೇಕು ಇವಾಗ. ಸ್ವಲ್ಪ ದಿನಗಳ ಕಾಲ ನಾನು ಊರು ಬಿಟ್ಟೆಲ್ಲೂ ಹೋಗಂಗಿಲ್ಲ, ಊರಲ್ಲೇ ಇರಬೇಕಾದ ಕಾರಣದಿಂದ ಸದ್ಯಕ್ಕೆ ವ್ಲಾಗ್ಸು ಒಂದಿನ ಬಿಟ್ಟು ಒಂದಿನ ಬರ್ತವೆ. ಇನ್ನು ಹೊರಗಡೆ ಹಾಕಿದ್ದೀವಿ ಗಾಡಿನ, ಅಲ್ಲಿ ಒಂದು ಗಾಡಿನ ಖಾಲಿ ಮಾಡ್ತಾ ಇದ್ದಾರೆ, ನೋಡ್ಬೋದು, ಕಾಣಿಸ್ತಾ ಇದೆಯಾ? ಅಲ್ಲೊಂದು ಗಾಡಿ ಖಾಲಿ ಆಗ್ತಾ ಇದೆ. ಅಲ್ಲಿಂದ ನಾನ್ ಸ್ಟಾಪ್ ಆಗಿ ಹಂಗೆ ದುರ್ಗಾ ಹತ್ತತ್ರ ಬಂದ್ವಿ. ನಾನು ಶರತ್ ಬ್ರೋನು ಜೊತೆಗೆ ಬಂದ್ರು. ನೋಡಿ ಶರತ್ ಬ್ರೋ ಗಾಡಿ ಇದು, ಇದು ನಮ್ದೇನೆ. ಕೆಳಗಡೆ ಬಂಪರು ಬಿಚ್ಚಾಕ್ಬಿಟ್ಟಿದೀವಿ, ಈರುಳ್ಳಿ ಹೊಡಿತಾ ಇರೋ ಕಾರಣದಿಂದ ಅದು ಕಟ್ಟಾಗಿ ಹೋಗ್ತದೆ ಅಂತ. Sharath bro hi. Hi friends, ಎಲ್ಲರಿಗೂ welcome back to A R truck vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲೋಗ್ಬಿಟ್ಟಿದ್ದ ಏನು ಅಂತ ಎಲ್ಲ ಬೆಳಿಗ್ಗೆ ಹೇಳ್ತೀನಿ. ಇವಾಗ ನಮ್ಮ ಎರಡು ಗಾಡಿ ಲೋಡ್ ಆಗಿದ್ದಾವೆ, ಲೋಡಾಗಿ ಬಂದಿದ್ದಾವೆ ಊರ ಹತ್ರ, ನಮ್ಮ ಚಳ್ಳಕೆರೆ ಹತ್ರ. ಇವಾಗ ಎರಡು ಗಾಡಿನೂ ಯಶವಂತಪುರಕ್ಕೆ ಲೋಡ್ ಆಗಿದ್ದಾವೆ, ಈರುಳ್ಳಿ ಚಳ್ಳಕೆರೆಯಿಂದ ಲೋಕಲಿಂದ ನಮ್ಮ ಎರಡು ಬಾಸ್ ಗಾಡಿಗಳು. ಇಲ್ಲಿಂದ ಇವಾಗ ಸೀದಾ ಯಶವಂತಪುರ ಮಾರ್ಕೆಟ್ಗೆ ಹೋಗಬೇಕು. ಬೆಳಗ್ಗೆ ಏನು ಎತ್ತ ಅಂತ ಹೇಳ್ತೀನಿ, ಯಾಕೆ ಇಷ್ಟು ದಿನ ವ್ಲಾಗ್ಸ್ ಬಂದಿಲ್ಲ ಅಂತ. ಎರಡು ಗಾಡಿನೂ ಅಲ್ಪ ಸ್ವಲ್ಪ ಇದ್ದಾವೆ. ಈ ಗಾಡಿ ಚರಣ ತಗೊಂಬಂದಿದ್ದಾರೆ, ಈ ಗಾಡೀಲಿ ಹೊಸ ಹುಡುಗರು ಮಡಿಕೇರಿ ಡ್ರೈವರ್ಗಳಿದ್ದಾರೆ. ಬನ್ನಿ ಇವಾಗ ಇದ್ರಲ್ಲಿ ಹೋಗೋದ ಇದ್ರಲ್ಲಿ ಹೋಗೋದ ಗೊತ್ತಿಲ್ಲ. ನಮ್ಮ ಚರಣ್ ಅವರು ನಾಳೆ ರಜೆ ಹಿಡಿತಾರೆ, ಹಂಗಾಗಿ ಗಾಡಿಗೆ ಬರೋ ಪರಿಸ್ಥಿತಿ ಬಂತು, ಹಂಗಾಗಿ ಗಾಡಿಗೆ ಬಂದಿರೋದು. ಚರಣ ಏನ್ರಿ ಏನು ಮಾಡ್ತಿದ್ದೀರಿ?
ಏನು ಮಾಡೋಣ, ರೈಸ್ ನೋಡ್ಕೊಂಡು ಹೋಗ್ತಿದ್ದೀವಿ ನಾವು. ಊಟ ಮಾಡ್ತಾರೆ ಪಾರ್ಟಿಯವರು.
ಎಷ್ಟು ಜನ ಬಂದವ್ರೆ?
ಅವರು ಮೂರು ಜನ ಬಂದರೆ, ಮೂರು ಜನ ತುಂಬಿರೋದು ಎರಡು ಗಾಡಿಗೂ ಸೇರಿ.
ಎರಡು ಗಾಡಿಗೂ ಸರ್ ಮೂರು ಜನದ್ದಾ?
ಹಾಂ, ಮೂರು ಜನ, ಮೂರು ಲೀಟ್ರ್.
ಟೋಟ್ಲ್ ಎಷ್ಟಿಲ್ಲ? ನಾನ್ನೂರೈವತ್ತಾ?
ನಾನ್ನೂರ ಒಂದು, ಒಂದಕ್ಕೆ ಇನ್ನೂರ ಇಪ್ಪತ್ತೆಂಟು, ಇನ್ನೊಂದಕ್ಕೆ ಇನ್ನೂರ ಹದಿನೆಂಟು.
ಹಾಂ, ಇನ್ನೂರ ಹದಿನೆಂಟು ಇನ್ನೂರ ಇಪ್ಪತ್ತೆಂಟು ಅಲ್ಲಿಗೆ ಎಷ್ಟು?
ನಾನ್ನೂರ ನಲವತ್ತ ನಾಲ್ಕು.
ಸೇ ನಾನ್ನೂರ ನಲ್ವತ್ತು ನಾನ್ನೂರೈವತ್ತು ಲೆಕ್ಕ, ಹೆಚ್ಚು ಕಡಿಮೆ.
ಹಾಂ, ಅಷ್ಟೇ.
ನಮ್ಮ ಎರಡೂ ಬಾಸ್ ಗಾಡಿನೂ ಜೊತೆಗೆ ಲೋಡಾಗಿ ಬಂದಿರೋದು ಒಂದೇ ಊರಲ್ಲಿ. ಇವಾಗ ಚರಣ್ ಅವರು ಮನೆಗೆ ಹೋಗೋ ಕಾರ್ಯಕ್ರಮ ಇದೆ, ಹಂಗಾಗಿ
ಹುಟ್ಟುಹಬ್ಬದ ಪ್ರಯುಕ್ತ ರಜಾವನ್ನು ಹಾಕುತ್ತಿದ್ದೇವೆ.
ನಿಂದೇನಾ birthday?
ಹ್ಞೂ, ನಂದೆ ನಂದೆ.
Wish happy birthday in advance.
Thanks bro.
ಯಾವತ್ತು? ಇಪ್ಪತ್ತೆರಡು ಕಿನ್ನಿರೋದು ನಾಡಿದ್ದು.
ಹಾಂ, ನಾಡಿದೆ.
ಇವತ್ತು ಇಷ್ಟು ಇಪ್ಪತ್ತಿನ, ನಾಳೆ ನೈಟ್ ಬರ್ತಡೇ, ಹಂಗಾಗಿ ಇವತ್ತು ನೈಟೇ ರಜಾ.
ಹಾಂ ಹಾಂ, ರಜಾ.
ಹಂಗಾಗಿ ಈ ಗಾಡಿಗೆ ನಾನು ಹೋಗ್ಬೇಕು ಸದ್ಯಕ್ಕೆ. ಇವಾಗ ಯಾವುದು ಟೂ ಜೀರೋ ತ್ರೀ ಏಯ್ಟ್ ತಾನೆ?
Two zero three eight.
ನನ್ನ ನಮ್ಮ ಗಾಡಿಗಳು ನನಗೆ ಕನ್ಫ್ಯೂಸ್ ಆಗ್ತಾವೆ, ಹಂಗಾಗ್ಬಿಡೈತೆ ಜೀವನ, ಏನು ಮಾಡ್ತೀಯ?
ಇನ್ನೇ ಎರಡು ಗಾಡಿ ಮಾಡಿಬಿಡ್ರಿ, ಇನ್ನೇ ಎರಡು ಗಾಡಿ ಮಾಡ್ರಿ.
ಆ ಅಯ್ಯೋ ಬೇಡ ಸುಮ್ಮನಿರಪ್ಪ, ಇಲ್ಲಿಗೆ ಸುಧಾರಿಸ್ಕೊಳಕ್ಕಾಗ್ತಿಲ್ಲ, ಯಾಕೆ ಇನ್ನೆರಡು ಗಾಡಿ ನಮಗೆ. ಬರ್ತಾ ಬರ್ತಾ ಹೆಂಗಾಗ್ತೈತೆ ಅಂದರೆ ನಮ್ಮ ಗಾಡಿಗಳು ನಮಗೆ ಕನ್ಫ್ಯೂಸ್ ಆಗ್ತಿದೆ, ಗಾಡಿ ನಂಬರ್ಗಳು ನೆನ್ಪಿಟ್ಕೊಳಕ್ಕಾಗ್ತಿಲ್ಲ. ಇವಾಗ ಟೂ ಜೀರೋ ತ್ರೀ ಏಯ್ಟ್ಗೆ ಹತ್ಬೇಕು ನಾನು.
ಯಾವಾಗ ಬರೋದು ರಿಟರ್ನು? ಎರಡು ಮೂರು ದಿನನಾ, ವಾರ ಆಗುತ್ತಾ?
ಹ್ಞೂ, ಸೋಮವಾರ ಸೋಮವಾರ ಮಂಗಳೂರು.
ಸೋಮವಾರ ಈ ಟ್ರಿಪ್ ಹೋಗಿ ಅಷ್ಟೊತ್ತಿಗೆ ಆದರೆ ಇನ್ನೊಂದು ಟ್ರಿಪ್ ಹೊಡಿಯೋದು, ಇಲ್ಲಾಂದರೆ ನಮ್ದು ಅಲ್ಟ್ರಾ ಬೆಂಗಳೂರಲ್ಲಿ ನಿಂತು ಒಂದು ವಾರ ಆಗೈತೆ, ಅದನ್ನೇ ಎತ್ಕೊಂಬ ಸೋಮವಾರ ಬಂದು ಅಷ್ಟೇ.
ಹ್ಞೂ ಹ್ಞೂ ಸರಿ ಆಯ್ತು, ಹಂಗೆ ಮಾಡು. ಅಲ್ಲಿಂದ ಇರ್ತೇನೆ, ಹಂಗೆ ಎತ್ಕೊಬರ್ತೀನಿ ಲೋಡ್ ಮಾಡ್ಕೊಂಡು.
ಹಾಂ, ಹಂಗೆ ಮಾಡು. ಆ ಹುಡುಗನು ಸೋಮವಾರ ಬರ್ತಾನೆ ಅಂತ ಹೆಂಗೋ ಒಂದು ಆಗುತ್ತೆ. ಅಲ್ಲಿಂದ ಹಂಗೆ ಮುಂದೆ ಬಂದ್ಬಿಟ್ಟು ಎರಡೂ ಗಾಡಿನೂ ಜೊತೆಗೆ ಹಿಂದೆ ಮುಂದೆ ಹಿಂದೆ ಮುಂದೆ ಹೋಗ್ತಾ ಇದೀವಿ. ಸದ್ಯಕ್ಕೆ ಫಸ್ಟ್ನೇ ಟೋಲ್ ಪಾಸ್ ಮಾಡಿದ್ವಿ, ಹಿರಿಯೂರು ಹತ್ತತ್ರ ಬಂದ್ವಿ. ಬಾ ಚರಣಣ್ಣ, ಎಷ್ಟೊತ್ತಿಗೆ ಹೋಗ್ತೀವಿ ತುಮಕೂರಿಗೆ?
ಅಣ್ಣ ಹನ್ನೆರಡೂವರೆ ನನ್ನ ಟಾರ್ಗೆಟ್, ಹನ್ನೆರಡು ಗಂಟೆ, ಅರ್ಧ ಗಂಟೆ ಹೆಚ್ಚು ಕಮ್ಮಿ ಟೀ ಕುಡಿಯೋಕೆ ನಿಲ್ಸಿದ್ರೆ.
ಹನ್ನೆರಡುವರೆಗೆ ತುಮಕೂರು, ಎರಡು ಗಂಟೆ ಬೆಂಗಳೂರು ಮಾರ್ಕೆಟು. ಮುಂದೆ ಒಂದು ಗಾಡಿ ನಮ್ಮದು ಜೀರೋ ಏಟ್ ನೈನ್ ಟು ಹೋಗ್ತಾ ಐತೆ. ಒಂದರಿಂದ ಒಂದು ಒಂದರಿಂದ ಒಂದು ನಿಧಾನಕ್ಕೆ ಹೋಗ್ತಾ ಇದೀವಿ. ಮನೇಲಿ ಒಳ್ಳೆ ಅಡುಗೆ ಮಾಡಿದ್ರು, ಊಟ ಗೀಟ ಮಾಡ್ಕೊಂಡು ಬಂದಿದ್ದಕ್ಕೆ ಒಳ್ಳೆ ನಿದ್ದೆ ಬಂದಿತ್ತು. ಇಷ್ಟೊತ್ತು ಒಳ್ಳೆ ನಿದ್ದೆ ಮಾಡಿಕೊಂಡು ಸೀದಾ ನಮ್ಮ ಚರಣನ ತುಮಕೂರ್ವರೆಗೂ ಗಾಡಿ ತೊಗೊಂಡ್ ಬಂದು ಸದ್ಯಕ್ಕೆ ಇವಾಗ ಇಲ್ಲಿ ನಿಲ್ಸಿದ್ದೀವಿ. ರೈತರೆಲ್ಲ ಮೇಲ್ ಮಲಗಿದ್ದಾರೆ, ಆಫ್ ರೋಡ್ ಆದ್ರಿಂದ ನಡೀತದೆ, ಏನು ಸಮಸ್ಯೆ ಏನಿಲ್ಲ. ನಮ್ಮ ಚರಣ ಇವಾಗ ಮನೆಗೆ ಹೋಗ್ತಾನೆ, ನಾವು ಇಲ್ಲಿ ತುಮಕೂರಿಂದ ಬೆಂಗಳೂರುವರೆಗೂ ಗಾಡಿ ಎತ್ಕೊಂಡು ಹೋಗ್ಬೇಕು. ತುಮಕೂರು ಕ್ಯಾತ್ಸಂದ್ರ ಟೋಲ್ ಹತ್ರ ಬಂದ್ಬಿಟ್ಟು ಹಂಗೆ ಒಂದು ಬಿಂದು ಜೀರಾ ತೊಗೊಂಡ್ವಿ ಕುಡಿಯೋಣ ಅಂತ. ಯಾಕೋ ಗ್ಯಾಸ್ಟ್ರಿಕ್ ಆಗ್ಬಿಡೈತೆ ತುಂಬ ದಿನ ಆದ್ಮೇಲೆ ನಿದ್ದೆಗೆಡ್ತಾ ಇರೋದಕ್ಕೆ. ಫೈನಲ್ ಆಗಿ ಮಾರ್ಕೆಟ್ ರೀಚ್ ಆಗಿದ್ದಾಯಿತು. ಬೇಗನೆ ಬಂದ್ವಿ ತುಮಕೂರಿಂದ, ನಾನ್ ಸ್ಟಾಪ್, ಟ್ರಾಫಿಕ್ಕು ಫುಲ್ ಕಡಿಮೆ ಇತ್ತು. ಹಾಗಾಗಿ ಇವಾಗ ಎರಡೂ ಗಾಡಿನೂ ಒಂದೇ ಅಂಗಡಿಗೆ ಅನ್ಲೋಡ್ ಮಾಡಿಸ್ಬೇಕು, ಅದೇ ಹಿಂಸೆ. ಇವಾಗ ಆಗುತ್ತೋ ಬೆಳಗ್ಗೆ ಆಗುತ್ತೋ ಗೊತ್ತಿಲ್ಲ, ನೋಡೋಣ. ಹೋಗಿ ರಿವರ್ಸ್ ಹಾಕೋಣ ಎರಡೂ ಗಾಡಿನೂ ಒಂದೇ ಅಂಗಡಿಗೆ. ಎರಡೂ ಗಾಡಿನ ತಂದು ಅಂಗಡಿ ಹತ್ರ ಹಾಕಿದೆ, ಇದು ನೋಡ್ಬೋದು. ಎರಡೂ ಗಾಡಿನೂ ತೊಗೊಂಬಂದು ಅಂಗಡಿ ಹತ್ರ ರಿವರ್ಸ್ ಹೊಡೆದಿದ್ದೀವಿ. ಎರಡು ಖಾಲಿ ಮಾಡಿಸ್ಬೇಕು ಇವಾಗ. ಬೆಳಗಿನ ಜಾವ ಮಾಡ್ತಾರೇನೋ ಗೊತ್ತಿಲ್ಲ. ಟೈಮ್ ಬಂದು ಕರೆಕ್ಟಾಗಿ ಒಂದು ಮುಕ್ಕಾಲು ಎರಡು ಗಂಟೆ ಆಗ್ತಾಯಿದ್ದೆ. ಈ ಗಾಡಿ ಕಮ್ಮಿ ಇದ್ದಾವೆ, ಆ ಗಾಡಿಗೆ ಜಾಸ್ತಿ ಇದ್ದಾವೆ. ಕರೆಕ್ಟಾಗಿ ಟೈಮ್ ಬಂದು ಐದೂವರೆ. ಐದೂವರೆಗೆ ನಮ್ಮ ಎರಡು ಗಾಡಿ ಕೂಡ ಖಾಲಿ ಆಯಿತು. ಒಂದು ಗಾಡಿ ಖಾಲಿ ಆಗಿತ್ತು ಆಲ್ರೆಡಿ, ನಮ್ಮ ಹುಡುಗನ ಕೊಟ್ಟು ಕಳಿಸ್ದೆ, ಕೆಳಗಾಕ ಮಲ್ಕೋ ಹೋಗಪ್ಪ ಇದನ್ನು ಖಾಲಿ ಮಾಡ್ಕೊಂಬರ್ತೀನಿ ಅಂತ. ಎರಡು ಗಾಡಿ ಖಾಲಿ ಮಾಡಿಕೊಂಡು ಇನ್ನೊಂದು ಖುಷಿಯಾದ ವಿಚಾರ, ಎನ್ ಆರ್ ಅಂಗಡಿಗೆ ಹೋದರೆ ನಮಗೆ ಟೆನ್ಷನ್ ಇಲ್ಲ ಮಾರ್ಕೆಟಲ್ಲಿ. ಯಾವಾಗ ಗಾಡಿ ಖಾಲಿ ಆಗುತ್ತೋ ಅವಾಗಲೇ ಬಾಡಿಗೆ ಕೊಟ್ಬಿಡ್ತಾರೆ. ಆಲ್ರೆಡಿ ಗಾಡಿ ಬಾಡಿಗೆ ಎಲ್ಲ ಇಸ್ಕೊಂಡಿದ್ದಾಯ್ತು, ಇನ್ನೇನು ಆಮೇಲೆ ಹೋಗೋ ಅವಶ್ಯಕತೆನೇ ಇಲ್ಲ. ಎಲ್ಲ ಕೆಲಸ ಕಂಪ್ಲೀಟ್ ಆಯ್ತು ಇಲ್ಲಿದು. ಇಲ್ಲ ಗಾಡಿ ಮುಂದೆ ಹಾಕೊಂಡ್ಬಿಟ್ಟು ಎಲ್ಲಾನ ರೆಸ್ಟ್ ಮಾಡೋಣ ಆರಾಮಾಗಿ. ನಮ್ಮ ಗಾಡಿ ಎಲ್ಲ ಐತೋ ಅದ್ರ ಪಕ್ಕ ಹಾಕ್ಬಿಟ್ಟು ಮಲ್ಕೊಳ್ಳೋಣಂತೆ. ಬೆಳಗ್ಗೆ ಎದ್ದು ನೋಡ್ಕೊಳ್ಳೋಣ ಲೋಡಿಂಗ್ ಏನು ಕತೆ ಏನು ಅಂತ. ನಿದ್ದೆ ಇಲ್ಲ ಸರಿಯಾಗಿ ನೈಟೆಲ್ಲ. ಇವಾಗ ಎರಡೂ ಗಾಡಿನೂ ತಂದು ಇಲ್ಲಿ ಸೈಡ್ಗೆ ಹಾಕಿದ್ವಿ. ಆ ಗಾಡಿ ಬಂದು ಬೇಗೂರ್ಗೆ ಹೋಗುತ್ತೆ. ಬೆಳಗ್ಗೆ ಯಾವುದೋ ಒಂದು ಲೋಡ್ ಸೆಟ್ ಆಗೈತೆ, ಹಂಗಾಗಿ ಅದನ್ನ ಬೇಗೂರಿಗೆ ಕಳಿಸ್ಬಿಡ್ತಾ ಇದೀವಿ. ಮತ್ತು ನೋ ಎಂಟ್ರಿ ಹೋಗೋಕ್ಕಾಗಲ್ಲ ಅಂತ ಈ ಗಾಡಿ ಬಂದು ಇಲ್ಲೇ ಇರ್ತದೆ. ಟೂ ಜೀರೋ ತ್ರೀ ಏಯ್ಟ್ ನಾನು ಎತ್ಕೊಂಡು ಹೋಗ್ತೀನಿ, ಜೀರೋ ಏಯ್ಟ್ ನೈನ್ ಟು ನಮ್ಮ ಡ್ರೈವರ್ ಎತ್ಕೊಂಡೋಗಿ ಬೇಗೂರ್ಗೆ ಹಾಕಂತಾರೆ. ಬೆಳಗ್ಗೆ ಅಲ್ಲಿದ್ದ ಲೋಡ್ ಐತೆ, ಹಾಗಾಗಿ ಟೈಮ್ ಬಂದು ಆಲ್ರೆಡಿ ಆರು ಗಂಟೆ. ನೋ ಎಂಟ್ರಿ ವಿಳಾಸದ ಹೋಗ್ಬಿಡ್ರಿ ಅಂತ ಕಳಿಸ್ತಾ ಇದೀವಿ ಆ ಗಾಡಿನ. ಆ ಗಾಡಿನ ಆ ಕಡೆ ಕಳಿಸ್ಬಿಟ್ಟು ಬಂದು ಶಿಸ್ತಾಗಿ ಮಲ್ಕೊಂಡಿದ್ದು. ಒಂದು ಏಳು ಗಂಟೆಗೆ ಮಲಗಿದ್ದು, ಹತ್ತು ಗಂಟೆಗೆ ಎದ್ದಿದ್ದೀನಿ. ಲೋಡ್ ಸೆಟ್ ಮಾಡ್ಕೊಬೇಕು, ಎಲ್ಲಿಗೆ ಏನು ಏನೋ ಗೊತ್ತಿಲ್ಲ, ಎಲ್ಲಿ ಸಿಕ್ಕರು ಹೋಗ್ತಾ ಇರಬೇಕು. ಲೋಕಲ್ ಆದರೂ ಸರಿನೇ, ಲಾಂಗ್ ಆದರೂ ಸರಿನೇ, ಒಂದು ಟ್ರಿಪ್ ಹೋಗಿ ಬರಬೇಕು ಚರಣ ಬರೋವರೆಗೂ. ಇದೇ ಗಾಡೀಲಿ ಬನ್ನಿ ಇವಾಗ ಇಲ್ಲ ಮುಂದೆ ಹೋಗಿ ಟಿಫನ್ ಮಾಡ್ಕೊಂಡು ಬರೋಣ. ಹೋಟ್ಲ್ ಐತೆ ಮುಂದೆ ಒಂದು, ಹೋಗಿ ಟಿಫನ್ ಮಾಡ್ಕೊಂಡು ಬರೋಣ. ಸದ್ಯಕ್ಕೆ ಯಶವಂತಪುರಂ ಆರ್ ಎಮ್ ಸಿಲೇ ಗಾಡಿ ಹಾಕ್ಕೊಂಡು ಇಲ್ಲಿಂದ ಹೋಗ್ಬಿಟ್ಟು ಟಿಫನ್ ಎಲ್ಲ ಮಾಡ್ಕೊಂಡ್ ಬಂದಿದ್ದಾಯ್ತು. ನಮ್ಮ ಗಾಡಿನ ಇಲ್ಲೇ ನಿಲ್ಸೋಗಿದ್ವಿ. ಈ ಮರದಲ್ಲಿರೋ ಹೂವು ನೋಡಿ ಎಷ್ಟು ಸಕ್ಕತ್ತಾಗಿ ಕಾಣುತ್ತೆ ಅಂತ.
ಆ ಮರದ ಕೆಳಗೆ ನಮ್ಮ ಗಾಡಿ ಹಾಕಿ ಹೋಗಿದ್ವಿ, ಟಿಫನ್ ಮಾಡ್ಕೊಂಡು ಬಂದಿದ್ದಾಯಿತು. ಇವಾಗ ಎಲ್ಗಪ್ಪ ಟ್ರಿಪ್ಪು ಏನು ಕತೆ ಅಂದರೆ, ಟ್ರಿಪ್ ಬಂದು ಇವಾಗ ನಾವು ಹೋಗ್ತಾ ಇರೋದು ದಾವಣಗೆರೆಗೆ. ಲೋಕಲ್ ಬೆಂಗಳೂರಿಂದ ದಾವಣಗೆರೆ. ಲಾಂಗ್ ಟ್ರಿಪ್ ಎಲ್ಲೂ ಮಾಡ್ತಾ ಇಲ್ಲ ಸದ್ಯಕ್ಕೆ. ಸ್ವಲ್ಪ ದಿನಗಳ ಕಾಲ ನಾನು ಊರು ಬಿಟ್ಟೆಲ್ಲೂ ಹೋಗಂಗಿಲ್ಲ, ಊರಲ್ಲೇ ಇರಬೇಕಾದ ಕಾರಣದಿಂದ ಸದ್ಯಕ್ಕೆ ವ್ಲಾಗ್ಸು ಒಂದಿನ ಬಿಟ್ಟು ಒಂದಿನ ಬರ್ತವೆ. ಇನ್ನು ಸ್ವಲ್ಪ ದಿನ, ಹೆಚ್ಚು ಕಮ್ಮಿ ಮಾರ್ಚ್ ಏಪ್ರಿಲ್ ಒಂದು ಹದಿನೈದು ದಿನದವರೆಗೂ. ಆಮೇಲೆ ರೆಗ್ಯುಲರಾಗಿ ವ್ಲಾಗ್ಸ್ ಬರ್ತವೆ. ಅಲ್ಲಿವರೆಗೂ ಒನ್ ಡೇ ಬಿಟ್ಟು ಒನ್ ಡೇ, ಎರಡು ದಿನದ್ದು ಒಂದು ದಿನ ವ್ಲಾಗ್ ಮಾಡಿ ಹಾಕಕ್ಕೆ ಟ್ರೈ ಮಾಡ್ತೀನಿ. ಸದ್ಯಕ್ಕೆ ಗಾಡಿ ಓಡಿಸ್ತಾನೆ ಇರ್ತೀನಿ, ಬಟ್ ಸ್ವಲ್ಪ ಕೆಲ್ಸಗಳು ತುಂಬ ಇದ್ದಾವೆ, ಎಲ್ಲೂ ಹೋಗಂಗಿಲ್ಲ ಅಷ್ಟೇ. ಹಾಗಾಗಿ ಬನ್ನಿ, ಇವಾಗ ಇಲ್ಲಿಂದ ದಾವಣಗೆರೆಗೆ ಹೋಗಬೇಕು, ಹೋಗೋಣ. ದಾವಣಗೆರೆ ಟ್ರಿಪ್ನ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಹಂಗೆ ಮಾಕ್ಲಿ ಕಡೆ ಹೋಗ್ತಾ ಇದ್ದೆ, ಅಣ್ಣ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಪಾಪ ಕಂಟೈನರ್ ಸೈಡ್ಗೆ ಹಾಕ್ತವ್ರೆ. ಇಬ್ರು ಫುಲ್ ರೈಟಲ್ಲಿ ಇದ್ವಿ, ಒಂದೇ ಸಾರಿ ಲೆಫ್ಟ್ಗೆ ಎಳೆದು ಸೈಡ್ಗೆ ಹಾಕಿದ್ವಿ. ಮಾತಾಡ್ಸ್ಬೇಕು ನಿಲ್ಸೋಣ ಅಂದ್ರು, ಹಂಗಾಗಿ ಮಾತಾಡಿಸ್ಕೊಂಡು ಬರೋಣ ಬನ್ನಿ. ಲೋಡಿಗೆ ಬಂದು ಮಾಕ್ಳಿಗೆ ಹೋಗ್ಬೇಕು, ಹಂಗಾಗಿ ಇಲ್ಲೇನೆ ಪಾರ್ಲರ್ ಟೋಲ್ ಪಾಸ್ ಮಾಡಿಬಿಟ್ಟು ಲೆಫ್ಟಿಗೆ ಸರ್ವಿಸ್ ರೋಡಿಗೆ ತೊಗೊಂಡಿದ್ದೀನಿ. ಇಲ್ಲಿಂದ ಸೀದಾ ಸರ್ವಿಸ್ ರೋಡಲ್ಲೇ ಹೋಗೋಣ. ಮೇಲೆ ಹೋಗ್ಬಿಟ್ರೆ ಸೀದಾ ನೆಲಮಂಗ್ಲ ಹೋಗ್ಬಿಡ್ತೀವಿ. ಮತ್ತೆ ನೆಲಮಂಗ್ಲ ಹೋಗಿ ಅರ್ಶನಗುಂಟೆಯಿಂದ ಮತ್ತೆ ಯೂಟರ್ನ್ ಮಾಡ್ಕೊಂಬರ್ಬೇಕು, ಹಂಗಾಗಿ ಕೆಳಗಡೆ ಹೋಗ್ಬಿಡೋಣ. ಹಂಗೆ ಹೋಗ್ತಾ ಹೋಗ್ತಾ ಇವಾಗ ಒಂದು ಇನ್ಸಿಡೆಂಟ್ ಆಯಿತು. ನನ್ನ ಮುಂದೆ ಏನಾದ್ರು ಗಾಡಿ ಹೋಗ್ತಾಯಿತ್ತು, ಅದರಲ್ಲಿ ಪೇಂಟ್ ಡಬ್ಬಗಳು ಲೋಡ್ ಐತೆ ನೋಡಿ. ಏಕ್ ಸಡನ್ನಾಗಿ ಆ ಥರ ಈ ಕಾರ್ ಹೆಂಗೆ ಬಂತು ಆ ಥರ ಒಂದು ಗಾಡಿ ಬಂತು. ಒಂದೇ ಸಡನ್ನಾಗಿ ಇವರು ಪೇಂಟ್ ಗಾಡಿಯವರು ಒಂದೇ ಸರಿ ಲೆಫ್ಟಿಗೆ ಎಳೆಯೋ ಪರಿಸ್ಥಿತಿ ಬಂತು. ಒಂದೇ ಸಾರಿ ರೋಡ್ ಬಿಟ್ಟು ಕೆಳಗೆ ಇಳಿಸ್ಬಿಟ್ರು. ಗಾಡಿ ಫುಲ್ ಒಂದು ಕಡೆಗೆ ವಾಟ ಹಾಕ್ಬಿಟ್ಟು ಆ ಪೇಂಟ್ ಡಬ್ಬಗಳು ಒಂದು ಕಡೆ ವಾಲಿದ್ವು, ಕೆಳಗಡೆ ಹಂಡ್ರೆಡ್ ಪರ್ಸೆಂಟ್ ಎರಡು ಮೂರು ಬಕೆಟ್ ಡ್ಯಾಮೇಜ್ ಆಗಿರುತ್ತೆ ಅದರಲ್ಲಿ. ಆ ಡ್ಯಾಮೇಜ್ನ ಡ್ರೈವರ್ ತಪ್ಪಿಲ್ಲ ಅಂದ್ರೂ ಡ್ರೈವರೇ ಕಟ್ಕೊಡ್ಬೇಕಾದ ಪರಿಸ್ಥಿತಿ ಬರ್ತದೆ ಅನ್ಲೋಡಿಂಗ್ ಪಾಯಿಂಟಲ್ಲಿ. ಅದಕ್ಕೆ ಸಿಂಗಲ್ ರೋಡ್ಗಳಲ್ಲಿ ಗಾಡಿ ಓಡಿಸೋರು ಯಾರೇ ಆಗಿರಲಿ, ಈ ಥರ ಚಿಕ್ಕ ರೋಡ್ಗಳಿದ್ದಾಗ ಸ್ವಲ್ಪ ನೋಡ್ಕೊಂಡು ಓವರ್ಟ್ಯಾಕ್ಗಳು ಮಾಡಿ. ಗಾಡಿ ಲೋಡಿಂಗ್ ಪಾಯಿಂಟಿಗೆ ತಂದುಬಿಟ್ಟು ಗಾಡಿ ನಿಲ್ಲಿಸಿ ಲೋಡೆಲ್ಲ ಮಾಡಿಸಿ ಪಟ ಪಟ ಅಂತ ಬಿಲ್ ಇಸ್ಕೊಂಡಿದ್ದಾಯಿತು. ಬೇಗ ಬೇಗ ಲೋಡ್ ಮಾಡಿದ್ರು, ಮೂರು ಗಂಟೆ ಒಳಗೆ ಬಿಲ್ ಕೊಟ್ಟರು. ಒಂದು ಎಂಟು ಗಂಟೆಗೆ ದಾವಣಗೆರೆಗೆ ಹೋಗ್ಬಿಡ್ತೀವಿ, ದಾವಣಗೆರೆಗೆ ಅನ್ಲೋಡಿಂಗು. ಬಿಸಿಲುಗಾಲ ಬಂತು ಅಂದರೆ ಯಾಕನ ಗಾಡಿಗೆ ಬರ್ತೀವಿ ಅನ್ಸ್ಬಿಡ್ತದೆ. ಈ ವೀಶಕ್ಕೆ ಬಿಸಿಲು ಐತೆ ಅಂದರೆ ಭಯಂಕರವಾಗೈತೆ ಬಿಸಿಲು ಮಾತ್ರ. ಬನ್ನಿ, ಹಾಗೆ ಗಾಡಿ ತೆಗಿತಾರೆ, ಸೀದಾ ಕಂಪ್ನಿಯಿಂದ ಹೊರಗೆ ಹೋಗೋಣ ಫಸ್ಟು. ಅಲ್ಲಿಂದ ಸೀದಾ ನೆಲಮಂಗ್ಲಕ್ಕೆ ಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಲೆಫ್ಟ್ ತೊಗೊಂಡ್ರೆ ನೆಲಮಂಗ್ಲ ಸಿಟಿಗೆ ಹೋಗ್ತೀವಿ, ನಾವು ರೈಟ್ ತೊಗೊಂಡು ಹೋಗ್ಬೇಕು. ರೈಟ್ ತೊಗೊಂಡ್ಬಿಟ್ಟು ನೆಲಮಂಗ್ಲ ಟೋಲ್ ಹತ್ರ ಹೋಗ್ಬೇಕು. ಇಲ್ಲೇನು ಬಿಲ್ಡಿಂಗ್ ಕಾಣುತ್ತೋ ಈ ಬಿಲ್ಡಿಂಗ್ ಒಳಗೆ ನಾನು ಒಂದು ವರ್ಷ ರೂಮ್ ಮಾಡ್ಕೊಂಡಿದ್ದೆ ಬೆಂಗಳೂರಲ್ಲಿ ಕೆಲಸ ಮಾಡಬೇಕಾದ್ರೆ, ಇಲ್ಲೇ ನೆಲಮಂಗ್ಲದಲ್ಲಿ. ಈ ಬಿಲ್ಡಿಂಗ್ ಎಲ್ಲ ತುಂಬ ಹಳೇದು ನಮಗೆ. ಒಂದು ವರ್ಷ ಇಲ್ಲೇ ಇದ್ದಿದ್ದು, ಎರಡು ಸಾವಿರದ ಹತ್ತೊಂಬತ್ತು ಪೂರ್ತಿ ಇದೇ ನೆಲಮಂಗ್ಲದಲ್ಲಿ ಅದೇ ಬಿಲ್ಡಿಂಗಲ್ಲೇ ನಮ್ಮ ಜೀವನ ಕಳೆದಿದ್ದು. ಬನ್ನಿ, ಇವಾಗ ಇಲ್ಲಿಂದ ಸೀದಾ ಹೋಗೋಣ. ನಮ್ಮದು ವೈಟಿ ಮತ್ತು ಇನ್ನೊಂದು ನಮ್ಮದು ಬಾಸ್ ಗಾಡಿ ಇಲ್ಲೇ ಪಾರ್ಕಿಂಗಲ್ಲಿದ್ದು, ಹೋಗಿ ಮಾತಾಡಿಸ್ಕೊಂಡು ನಮ್ಮ ಡ್ರೈವರ್ ಹತ್ರ ಬಂದ್ವಿ. ವೈಟಿ ನಿಲ್ಸಿ ಆಲ್ರೆಡಿ ಒಂದು ಹದಿನೈದು ದಿನದ ಮೇಲೆ ಆಯಿತು.
ಆ ಗಾಡಿ ಡ್ರೈವರ್ ಸ್ವಲ್ಪ ರಜೆ ಇದ್ದಾರೆ, ಹಾಗಾಗಿ ವೈಟಿಗೆ ನಿಂತ್ಬಿಟ್ಟೈತೆ, ಓಡಿಸ್ತಾ ಇಲ್ಲ. ಬಾಸ್ ಮಾತ್ರ ಇವತ್ತು ಲೋಡ್ ಆಗಬೇಕಿತ್ತು, ಅವರು ಡ್ರೈವರ್ ಏನೋ ಕೆಲಸ ಐತೆ ಅಂತ ಊರಿಗೆ ಹೋಗೋರೆ, ನಾಳೆ ನಾಡ್ದು ಬಂದು ಲೋಡ್ ಮಾಡ್ತೀನಿ ಅಂದರು. ಏನು ಮಾಡೋಂಗಿಲ್ಲ, ಡ್ರೈವರ್ ಇಲ್ಲ ಅಂದಮೇಲೆ ಗಾಡಿ ನಿಲ್ಲಿಸಲೇಬೇಕಾಗುತ್ತೆ. ಬನ್ನಿ, ಲೇಟ್ ಆಗೋಯ್ತು, ಇಲ್ಲ ಒಂದು ಮೂರು ಅವರ್ ನಿಂತಿದ್ದೆ, ಇವಾಗ ಐದುವರೆಗೆ ಬಿಡ್ತಾ ಇದ್ದೀನಿ ಇಲ್ಲಿಂದ. ಇವತ್ತು ವೀಕೆಂಡ್ ಆಗಿರೋದ್ರಿಂದ, ಶುಕ್ರವಾರ ಆಗಿರೋದ್ರಿಂದ ಹೆವಿ ಟ್ರಾಫಿಕ್ ಗುರು. ನೋಡ್ಬೋದು ಟೋಲ್ ಎಷ್ಟೆಷ್ಟು ದೂರ ಜಾಮ್ ಆಗೈತೆ ಅಂತ ನೋಡಿ. ಇದು ಕ್ಯಾತ್ಸಂದ್ರ ಟೋಲ್. ಫೈನಲ್ ಆಗಿ ಸಿರಾ ಹತ್ತತ್ರ ಬಂದಿದ್ದಾಯ್ತು. ತುಂಬಾ ದಿನಗಳಾಗಿತ್ತು ಕುಷ್ಕ ಸುಕ್ಕ ತಿನ್ಬಿಟ್ಟು, ಬಹಳ ದಿನ ಆಗಿತ್ತಲ್ಲ ಗಾಡಿಗೆ ಬಂದು, ಹಂಗಾಗಿ ಹೋಟ್ಲೂಟ ಸ್ವಲ್ಪ ಕಮ್ಮಿ ಆಗಿತ್ತು. ಇವತ್ತು ಒಂದೊಳ್ಳೆ ಹೋಟ್ಲಿಗೆ ಹೋಗಿ ಊಟ ಮಾಡೋಣ ಅಂತ ನಮ್ಮ ಸಿರಾ ಜೈನ್ದಲ್ಲಿ ಹೋಗ್ಬಿಟ್ಟು ಒಳ್ಳೆ ಸುಕ್ಕ ಕುಷ್ಕ ಇಲ್ಲ ಎಗ್ ರೈಸ್ ಏನಾರ ಒಂದು ತಿನ್ಕೊಂಡು ಬರೋಣ. ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಬರೋಣ ಬನ್ನಿ. ಟೈಮ್ ಆಲ್ರೆಡಿ ಏಳುವರೆ, ಮಧ್ಯಾಹ್ನ ಊಟನೇ ಮಾಡಿಲ್ಲ ಇವತ್ತು, ಮರ್ತ್ಬಿಟ್ಟಿದ್ದೀವಿ. ಬೆಳಗ್ಗೆ ಟಿಫನ್ ಮಾಡಿದ್ದು. ಡ್ರೈವಿಂಗ್ ಫೀಲ್ಡೇ ಹಂಗೆ, ಮನೇಲಿದ್ದಾಗ ಮೂರು ಟೈಮ್ ಊಟ ಮಾಡ್ತೀವಿ, ಗಾಡಿಗಳಿಗೆ ಬಂದಾಗ ಒನ್ ಟೈಮ್ ಎರಡು ಟೈಮ್ ಇಷ್ಟೇ ತಿನ್ಕೊಂಡು ಹಿಂಗೆ ಇರಬೇಕು. ಇವತ್ತಿನ ನಮ್ದು ಊಟ ಬಂದು ಬಿರಿಯಾನಿ ಕುಷ್ಕ ಮತ್ತು ಹಾಫ್ ಸುಕ್ಕ ತೊಗೊಂಡಿದ್ದೀವಿ. ಒಳ್ಳೆ ಊಟ ಆಗುತ್ತೆ, ಊಟ ಮಾಡ್ಕೊಂಡು ಒಂದೇ ಸಾರಿ ಇಲ್ಲಿಂದ ಹೊರಡೋಣಂತೆ. ನೋಡೋಕ್ಕೆ ಇಷ್ಟು ಚೆನ್ನಾಗೈತೆ ಏನು ತಿನ್ನೋಕ್ಕೆ. ಒಳ್ಳೆ ಊಟ ಮಾಡಿಕೊಂಡು ಅಲ್ಲಿಂದ ನಾನ್ ಸ್ಟಾಪ್ ಆಗಿ ದಾವಣಗೆರೆ ಟೋಲ್ ಹತ್ರ ಬಂದ, ಹೆಬ್ಬಾಳ್ ಟೋಲ್ ಹತ್ರ ಇದ್ದೀವಿ. ಇಲ್ಲಿಂದ ನೋಡ್ಬೋದು ದಾವಣಗೆರೆಯಲ್ಲಿ ಬೋರ್ಡ್ ಕಾಣ್ತೈತಾ, ಕ್ಲೀನಾಗಿ ಕಾಣಿಸೋದೇ ಇಲ್ಲ ಅದು. ಇನ್ನು ದಾವಣಗೆರೆ ಬಂದು ಇನ್ನೇನು ಹತ್ತತ್ರ ಬಂದಿದ್ದೀವಿ. ಇವಾಗ ಇಲ್ಲಿಂದ ದಾವಣಗೆರೆಯಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಇರಬೇಕಷ್ಟೇ. ಇಪ್ಪತ್ತೈದು ಕಿಲೋಮೀಟ್ರ್ ನಾನ್ ಸ್ಟಾಪಾಗಿ ಹೋಗ್ಬಿಟ್ಟು ಅಲ್ಲೇ ರೆಸ್ಟ್ ಮಾಡೋಣ, ಸೀದಾ ಪಾಯಿಂಟ್ಗೆ ಹೋಗಿ ಮಲ್ಕೊಳ್ಳೋಣ ಅನ್ನೋದು ಡಿಸೈಡ್ ಆಗ್ಬಿಟ್ಟಿದ್ವಿ. ಯಾಕಂದರೆ ಬೇಗ ಲೋಡ್ ಆಗಿತ್ತು, ಬೇಗ ಬಂದ್ವಿ, ಬೇಗ ಹೋಗಿ ಗಾಡಿ ಖಾಲಿ ಮಾಡ್ಸೋಣ ಬೆಳಗ್ಗೆ ಅಂತ. ಇವಾಗ ಇಲ್ಲಿಂದ ದಾವಣಗೆರೆಯಿಂದ ಇಪ್ಪತ್ತೈದು ಹೋಗಿ K S R T C bus ಡಿಪೋದಲ್ಲಿ ಗಾಡಿ ಹಾಲ್ಟ್ ಮಾಡ್ಕೊಬೇಕು. ಯಾಕಂದರೆ K S R T C ಬಸ್ಗೆ ಟೈರ್ ತೊಗೊಂಬಂದಿರೋದು ನಾವು. ಬರೀ ಐವತ್ನಾಲ್ಕು ಟೈರ್ ಇದಾವೆ ಅಷ್ಟೇ ಬ್ಯಾಕ್ ನಾವು. ಟ್ವೆಂಟಿ ಟೈರ್ಗಳು ಒಂದು ಜೊತೆ ಐವತ್ತು ಸಾವಿರ ರೂಪಾಯಿ, ಐವತ್ತು ಚಿಲ್ಲರೆನೇ ಐತೆ ಅದು. ಅರ್ಧ ಟ್ಯೂಬ್ ಟೈರ್ಸ್ ಇದ್ದಾವೆ, ಅರ್ಧ ಟ್ಯೂಬ್ಲೆಸ್ ಟೈರ್ಸ್ ಇದ್ದಾವೆ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಹೆವಿ ಕಾಸ್ಟ್ಲಿ ಮೆಟೀರಿಯಲ್ ಟೈರ್ಗಳೆಲ್ಲ, ಸ್ವಲ್ಪ ಹುಷಾರಾಗಿ ಹೋಗ್ಬೇಕು. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಒಂದು ಜೊತೆ ಟೈರ್ಸ್ ಬಂದು ಐವತ್ತು ಸಾವಿರ ಜೊತೆ ಅಂದರೆ ಕಡಿಮೆ ಅಂದರೂ ಗಾಡೀಲಿ ಹದಿಮೂರು ಲಕ್ಷ ರೂಪಾಯಿ ಮೆಟೀರಿಯಲ್ ಐತೆ. ಬರೀ ಟೈರ್ ಐವತ್ನಾಲ್ಕು ಟೈರ್ಗೆ ಒಂದು ಹದಿಮೂರು ಲಕ್ಷ ಚಿಲ್ಲರೆ ಅಮೌಂಟ್ ಆಗುತ್ತೆ. ಅಷ್ಟು ಕಾಸ್ಟ್ಲಿ ಮೆಟೀರಿಯಲ್ ಗಾಡೀಲಿರೋದು. ಬನ್ನಿ ಇವಾಗ ನಾವು ಸೇಫಾಗಿ ಹೋಗ್ಬಿಟ್ಟು ದಾವಣಗೆರೆ ಡಿಪೋ ಎಂಟ್ರಿ ಮಾಡಿಸಿ ಮಲಗಿಬಿಟ್ರೆ ನಮಗೆ ಟೆನ್ಷನ್ ಇರಲ್ಲ. ಇಲ್ಲೆಲ್ಲ ರೋಡಲ್ಲಿ ಮಲಗೋದು ಏನೇನೋ ಹೆಚ್ಚು ಕಮ್ಮಿ ಅಂದರೆ ನಾವು ಕೈಯಿಂದ ಕಟ್ಕೊಡ್ಬೇಕಾದ ಪರಿಸ್ಥಿತಿ ಬರ್ತದೆ. ಹಂಗಾಗಿ ಸೀದಾ ಪಾಯಿಂಟ್ಗೆ ಹೋಗಿ ಎಂಟ್ರಿ ಮಾಡಿಸಿ ಮಲ್ಕೊಂಬಿಟ್ಟು ಆರಾಮಾಗಿ ಬೆಳಗ್ಗೆ ಎದ್ದು ಖಾಲಿ ಮಾಡಿಸ್ಕೊಂಡು ಅಲ್ಲಿಂದ ಬರೋಣಂತ. ಬಸ್ಗೆ ಹಾಕೋಕ್ಕೆ ಟೈರ್ಗಳ್ನ ಅವರು ಅವ್ರಿಗೆ ಕೊಟ್ಬಿಟ್ಟು ನಮ್ಮ ಪಾಡಿಗೆ ನಾವು ಏನು ಲೋಡ್ ಮಾಡೋದು ನಾಳೆ ಏನು ಎತ್ತ ಅಂತ ನೋಡೋಣ. ಈ ಟ್ರಿಪ್ ಬೇಗ ಲೋಡ್ ಆಯಿತು, ಬೇಗ ಪಾಯಿಂಟ್ಗೆ ಹೋಗ್ತಾ ಇದೀವಿ ಅಷ್ಟೇ. ಇದು ನೋಡಿ ಕುರಿ ಗಾಡಿ, ಕುರಿ ಲೋಡ್ಗೆ ಗಾಡಿ ಹೋಗ್ತಾ ಇರೋದು.
ಫೈನಲ್ ಆಗಿ ದಾವಣಗೆರೆಗೆ ಬಂದಿದ್ದಾಯಿತು. ಇವಾಗ ಇಲ್ಲಿಂದ ಸ್ವಲ್ಪ ಮುಂದೆ ಹೋಗಿ ಬ್ರಿಡ್ಜ್ ಕೆಳಗೆ ರೈಟ್ ತೊಗೊಂಡು ಮತ್ತೆ ಲೆಫ್ಟ್ ತೊಗೊಂಡೋದ್ರೆ ಸೀದಾ ದಾವಣಗೆರೆಗೆ ಹೋಗ್ತೀವಿ. ಹೊಸ ಬಸ್ ಸ್ಟಾಪ್ ಹಿಂದಗಡೆನೆ ಅಲ್ಲೇ ಅನ್ಲೋಡು ಅಂತ ಹೇಳಿದ್ದಾರೆ. ಬಟ್ ಡಿಪೋ ಬಂದು ಬೈಪಾಸಲ್ಲಿರೋದು, ಇಂಡಸ್ಟ್ರಿಯಲ್ ಏರಿಯಾದಲ್ಲಿ. ಬಟ್ ಗೊತ್ತಿಲ್ಲ ಎಲ್ಲಿ ಖಾಲಿ ಮಾಡ್ತಾರಂತ. ಇನ್ನು ಅಲ್ಲೇ ಹೋಗೋಣ ಹೊಸ ಬಸ್ ಸ್ಟಾಪ್ ಹತ್ರ. ಅಲ್ಲೋಗಿ ಕೇಳಿದ್ರೆ ಬೆಳಗ್ಗೆ ಏನಾದ್ರು ಇಲ್ಲಿ ಕಳಿಸಿದ್ರೆ ಇಲ್ಲೇ ಬಂದು ಖಾಲಿ ಮಾಡಬೇಕಾಗುತ್ತೆ. ಅಲ್ಲೇ ಖಾಲಿ ಮಾಡ್ಕೊಂತೀನಿ ಅಂದರೆ ಅಲ್ಲೇ ಖಾಲಿ ಮಾಡ್ಕೊಂಡು. ಅಡ್ರೆಸ್ ಮಾತ್ರ ಹೊಸ ಬಸ್ ಸ್ಟಾಪ್ ಹತ್ರನೇ ಇರೋದು. ಆ್ಯಕ್ಚುಲಿ ದಾವಣಗೆರೆಯಲ್ಲಿ ಅನ್ಲೋಡಿಂಗ್ ಪಾಯಿಂಟ್ ಬಂದು ಇಲ್ಲಿ ಏನು ಕಾಣುತ್ತೋ ಇದೇ ಬಸ್ ಸ್ಟಾಪ್ ಒಳಗಡೆ ಹಿಂದೆ ಡಿಪೋ ಐತೆ ಅಂತ ಹೇಳಿದ್ರು. ಎಲ್ಲ ಐತೋ ಕಾಣಂಗಿಲ್ಲ, ಬರೀ K S R T C shopping mall entrance ಅಷ್ಟೇ ಕಾಣ್ತೈತೆ. ಒಂದೇ ಸಾರಿ ಲಾರಿ ತಗೊಂಡು ಒಳಗೋದು ಬೇಡ, ಹೋಗಿ ಚೆಕ್ ಮಾಡ್ಕೊಂಬರೋಣ ಅಂತ ಇಲ್ಲೇ ಸೈಡ್ಗೆ ಹಾಕಿದ್ದೀನಿ. ನಿನ್ನ ಮುಂದೆ ಹೋಗಿ ಟರ್ನ್ ಮಾಡ್ಕೊಂಬಂದು ಹಾಕಿದ್ದೀನಿ. ಬಿಲ್ ತೊಗೊಂಡು ಒಳಗೋಗಿ ಅವ್ರನ್ನ ಕೇಳ್ಕೊಂಡೇ ಬಂದ್ಬಿಡೋಣ ಎಲ್ಲಿ ಖಾಲಿ ಮಾಡ್ತೀರಿ ಏನು ಅಂತ. ನಮ್ಮ ಟೈಮು ಸರಿ ಇಲ್ಲ ಅಂತ ಹಾಡು ಹೇಳ್ಬೇಕು ಇವಾಗ. ಬಿಲ್ಲಲ್ಲಿರೋದು ಬಂದು ಈ ಅಡ್ರೆಸ್ಸು, ಹಂಗಾಗಿ ಹುಡುಕೊಂಡು ಇಷ್ಟು ದೂರ ಬಂದರೆ ಇಲ್ಲಿಗೆ ಬಂದಮೇಲೆ ಹೇಳ್ತಾರೆ ಅಲ್ಲಿ ಹೋಗ್ಬೇಕು ಅಂತ, ಬೈಪಾಸಲ್ಲಿರೋ ಡಿಪೋಗೆ. ಇಲ್ಲಿ ಒಂದು ಡಿಪೋ ಐತೆ ಆ್ಯಕ್ಚುಲಿ. ಇದು ಘಟಕ ಒಂದು, ಅದು ಘಟಕ ಎರಡು. ನಾವು ಘಟಕ ಒಂದಕ್ಕೆ ಬಿಲ್ ಆಗಿರೋದು, ಬಿಲ್ಲಿಂಗಲ್ಲೆಲ್ಲ ಘಟಕ ಒಂದು ಅಂತಂದೇ ಇರೋದು. ಬಟ್ ಇಲ್ಲಿ ವರ್ಕ್ಶಾಪ್ ಇಲ್ಲ, ಅಲ್ಲೇ ಖಾಲಿ ಮಾಡೋದು, ಅಲ್ಲಿಗೆ ಹೋಗ್ರಿ ಅಂತವ್ರೆ. ಏನು ಮಾಡ್ತೀರಾ, ಬನ್ನಿ ಹೋಗೋಣ. ಅಡ್ರೆಸ್ ಹುಡ್ಕಿ ಹುಡ್ಕಿನೇ ಸಾಕು ಹೋಯ್ತು. ಇಲ್ಲಿ ಬಂದರೆ ಇಲ್ಲಲ್ಲ ನೆಕ್ಸ್ಟ್ ಗೇಟು ಅಂತ ಮುಂದೆ ಕಳಿಸ್ತಾರೆ ಮತ್ತೆ. ಎಲ್ಲೈತೆ ಗುರು ಡಿಪೋ, ಯಪ್ಪ ಸಾಕಾಗೋಯ್ತು ಹುಡ್ಕಿ ಹುಡ್ಕಿ. ಈ ಗೇಟ್ ಇರ್ಬೇಕು ಮೋಸ್ಟ್ಲಿ, ಇದೆ ಅನಿಸುತ್ತೆ. ಅಂತೂ ಇಂತೂ ಕಷ್ಟಪಟ್ಕೊಂಡು ಅನ್ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದಾಯಿತು. ಬೆಳಗ್ಗೆ ಎಂಟು ಗಂಟೆ ಮೇಲೆ ಖಾಲಿ ಮಾಡ್ತಾರಂತೆ. ಇನ್ನೊಂದು ಗಾಡಿನೂ ನಮ್ಮ ಜೊತೆ ಲೋಡ್ ಆಗಿದೆ, ಅದು ಬಂದೈತೆ. ನಮಗಿಂತ ಮುಂಚೆನೇ ಬಂದರು ಅವರು. ಅವ್ರ ಖಾಲಿ ಆದ್ಮೇಲೆ ನಮ್ದಾಗುತ್ತೆ ಬೆಳಗ್ಗೆ ಎಂಟು ಗಂಟೆ ಮೇಲೆ. ಓಕೆ, ಎಲ್ರಿಗೂ ಗುಡ್ ನೈಟ್, ಮತ್ತೆ ಬೆಳಿಗ್ಗೆ ಸಿಗೋಣ.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಬಂದುಬಿಟ್ಟು ದಾವಣಗೆರೆ ಬಸ್ ಡಿಪೋ ಹತ್ರ ಹಾಲ್ಟ್ ಆಗಿದ್ವಿ. ಆ್ಯಕ್ಚುಲಿ ಇವಾಗ ಬೆಳಗ್ಗೆ ಎದ್ದು ಗಾಡಿನ ಒಳಗಡೆ ಹಾಕಿದ್ವಿ, ನೋಡ್ಬೋದು ಇಲ್ಲಿ ಒಳಗಡೆ ಹಾಕಿದ್ವಿ ಗಾಡಿನ. ಅಲ್ಲಿ ಒಂದು ಗಾಡಿನ ಖಾಲಿ ಮಾಡ್ತಾ ಇದ್ದಾರೆ, ನೋಡ್ಬೋದು, ಕಾಣಿಸ್ತಾ ಇದೆಯಾ? ಅಲ್ಲೊಂದು ಗಾಡಿ ಖಾಲಿ ಆಗ್ತಾ ಇದೆ. ಅದಾದ ತಕ್ಷಣ ನಮ್ಮ ಗಾಡಿನೂ ಖಾಲಿ ಮಾಡ್ತಾರೆ. ಅಲ್ಲೇ ಕೆಳಗಿಳಿಸ್ಕೊಳ್ಳೋದ್ರಿಂದ ಬೇಗ ಆಗೋಗುತ್ತೆ. ನನ್ನ ಪ್ರಕಾರ ಒಂದು ಗಾಡಿ ಖಾಲಿ ಮಾಡೋಕೆ ಒಂದು ಹಾಫ್ ಆನ್ ಅವರ್ ಸಾಕಾಗುತ್ತೆ. ಇದು workshop, K S R T C ವರ್ಕ್ಶಾಪಲ್ಲಿ ಖಾಲಿ ಮಾಡ್ತಾ ಇರೋದು. ಖಾಲಿ ಮಾಡ್ಕೊಂಡು ಎಲ್ಲಿಗೆ ಏನು ನೆಕ್ಸ್ಟ್ ಪಯಣ ಗೊತ್ತಿಲ್ಲ, ಒಟ್ಟು ಖಾಲಿ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಫೋನ್ ಕೂಡ ಮಾಡ್ತಾ ಇದ್ದೀನಿ, ಯಾವ ಲೋಡಿದೆ ಏನು ಕತೆ ದಾವಣಗೆರೆಯಲ್ಲಿ ಹುಡುಕ್ತಾ ಇದ್ದೀನಿ. ಯಾವ ಕಡೆ ಸಿಗುತ್ತೋ ಆ ಕಡೆ ಹೋಗ್ತಾ ಇರೋದೆ. ಗ ಹೋಗ್ಬಿಟ್ಟು ಟೀ ಕುಡ್ಕೊಂಬರೋ ಅಷ್ಟೊತ್ತಿಗೆ ಗಾಡಿನೆಲ್ಲ ಖಾಲಿ ಮಾಡಿ ಸೈಡ್ಗೆ ಹಾಕೋರು ನೋಡ್ರಿ. ಗಾಡಿ ಎತ್ಕೊಂಡು ಹೋಗೋಣ ಬನ್ನಿ, ಇಲ್ಲದೆಲ್ಲ ಕೆಲಸ ಮುಗೀತು. ಹಂಗೆ ಮುಂದೆ ಬಂದ್ಬಿಟ್ಟು ಗಾಡಿನ ಸೈಡ್ಗೆ ಹಾಕೊಂಡಿದ್ದು ಸ್ವಲ್ಪ ಹೊತ್ತು ರೆಸ್ಟ್ ತಗೋಣ ಅಂತ ಮಾತು ಕೆಳಗೆ. ಅಷ್ಟರಲ್ಲೇ ನಮ್ಮ ಗಾಡಿ ಬಂತು. ಯಾವ ಗಾಡಿ ನೋಡಿ, ನಮ್ಮ ಭೀಮಾ ಹೋಗ್ತಾ ಇದೆ ಅಂದವೆ. ಬನ್ನಿ ಭೀಮಾನ ತೋರಿಸ್ತೀನಿ ಇವತ್ತು. ಅದು ಸಕ್ಕರೆ ಲೋಡಾಗಿ ಬಂದೈತೆ ಮಹಾರಾಷ್ಟ್ರದಿಂದ, ಮಹಾರಾಷ್ಟ್ರ ಸತಾರದಿಂದ.
Sharath bro ಬಂದಿದ್ದಾರೆ ಆ ಗಾಡೀಲಿ. ಟಿಫನ್ ಇನ್ನೂ ಮಾಡಿಲ್ಲ, ನಾನು ಮಾಡಿಲ್ಲ, ಅವರು ಮಾಡಿಲ್ಲ. ಮುಂದೆ ಹೋಗೆಲ್ಲ ಟಿಫನ್ ಮಾಡೋಣ ಅಂತ. ಅಲ್ಲಿಂದ ನಾನ್ ಸ್ಟಾಪ್ ಆಗಿ ಹಂಗೆ ದುರ್ಗಾ ಹತ್ತತ್ರ ಬಂದ್ವಿ. ನಾನು ಶರತ್ ಬ್ರೋನು ಜೊತೆಗೆ ಬಂದ್ರು. ನೋಡಿ ಶರತ್ ಬ್ರೋ ಗಾಡಿ ಇದು, ಇದು ನಮ್ದೇನೆ. ಕೆಳಗಡೆ ಬಂಪರು ಬಿಚ್ಚಾಕ್ ಬಿಟ್ಟಿದೀವಿ, ಈರುಳ್ಳಿ ಹೊಡಿತಾ ಇರೋ ಕಾರಣದಿಂದ ಅದು ಕಟ್ಟಾಗಿ ಹೋಗ್ತತೆ ಅಂತ. ಶರತ್ ಬ್ರೋ ಹಾಯ್. ಈಗ ಇಲ್ಲೇ ಎರಡು ಗಾಡಿಗೂ ಗ್ರೀಸ್ ಹೊಡ್ಸ್ಕೊಂಡು ನಾವ್ ಈ ಕಡೆ ಹೋಗ್ತೀವಿ. ಶರತ್ ಬ್ರೋ ಬೆಂಗಳೂರು ಕಡೆ ಹೋಗ್ತಾರೆ, ಹೊಸೂರು ಖಾಲಿ. ಏನ್ ಸಮಾಚಾರ? ಸಮಾಚಾರ ಏನ್ ಬ್ರೋ, ಆರಾಮ? ಬಂಪರ್ ಇಲ್ದಿದ್ದೆ ಗಾಡಿನೇ ಒಂಥರ ಕಾಣುತ್ತೆ ನೋಡಿ. ಇಲ್ಲ ಮುಂದೆ ಹೋಗಿ ಗ್ರೀಸ್ ಹೊಡ್ಸ್ಕೊಂಡ್ ಬನ್ನಿ, ಅಲ್ಲಿ ತೋರಿಸ್ತೀನಿ ಬಂಪರ್ನ ಏನಕ್ಕೆ ಬಿಚ್ಚಾಕಿರೋದು ಏನ್ ಕತೆ ಅಂತ. ಎರಡೂ ಗಾಡಿನೂ ಸದ್ಯಕ್ಕೆ ಇಲ್ಲೇ ನಿಲ್ಸಿ ಗ್ರೀಸ್ ಹೊಡಿಸ್ತಾ ಇದೀವಿ. ಎಂಬ್ರಾ ಇದು ಹಾಕ್ದಾಗ ಇದು ತೆಗ್ದಾಗಿಂದ ಲುಕ್ಕೇ ಗೊತ್ತಾ ಇಲ್ಲ ಗಾಡಿ ಅಲ್ಲ. ನಾನು ಅವತ್ತೇ ಹೇಳ್ದೆ ಹಾಕ್ಸೋಣ ಅಂದೆ. ಹಾ ಕೆಳಗಡೆದೊಂದು ಮೇಲೆ ಏನು ಕೆಳಗಡೆ ಬರ್ತದ ಬಂಪರು, ಅದನ್ನ ಹಾಕ್ಸ್ಬೇಕು. ಅದು ಕೆಳಗಡೆ ಬಂಪರ್ ಇಲ್ಲ ಅಂದ್ರೆ ಗಾಡಿನೇ ಏನೋ ಒಂಥರ ಅಸಹ್ಯ ಕಾಣ್ತೈತೆ ನೋಡ್ರಿ. ಅದ್ ಫಸ್ಟ್ ಹಾಕ್ಸ್ಬೇಕು ಅದನ್ನ. ಮತ್ತೆ ಇವೆಲ್ಲ ಚೇಂಜ್ ಮಾಡೋವಿದಾವೆ ಸದ್ಯಕ್ಕೆ ಗಾಡಿಗೆ. ಈ ಫೈಬರ್ ಐಟಮ್ ಏನೈತೋ ಮೂರೂ ಚೇಂಜ್ ಮಾಡೋದೈತೆ. ಇದೆಲ್ಲ ವೈಟ್ ಆಗುತ್ತೆ, ಇದೆಲ್ಲ ವೈಟ್ ಆಗುತ್ತೆ, ಫುಲ್ಲು ಗಾಡಿ ಚೇಂಜ್ ಆಗುತ್ತೆ ಸದ್ಯದಾಗೇನೆ. ನಮ್ಮ ಏಯ್ಟ್ ಜೀರೋ ಡಬಲ್ ಫೈವ್ ಸದ್ಯದಾಗೆ ಚೇಂಜ್ ಮಾಡ್ಸೋಣಂತೆ. ನಂದು ಎರಡು ಟ್ರಿಪ್ ಹಂಗೆ ಓಡಿಸ್ಲಿ. ನನ್ನ ಕೆಲಸ ಎಲ್ಲ ಮುಗಿದು ಈ ಗಾಡಿ ಎತ್ಕೊಂಡು ಕಾಶ್ಮೀರ್ಗೆ ಹೋಗ್ಬೇಕು ನೆಕ್ಸ್ಟು. ಆವಾಗ ಎಲ್ಲ ರೆಡಿ ಮಾಡಿಸ್ಕೊಂಡು ಹೋಗೋಣಂತೆ. ಶರತ್ ಬ್ರೋ ಗಾಡಿ ಬಂದು ಸತಾರೆಯಿಂದ ಸತಾರೆಯಿಂದ ಇದಕ್ಕೆ ಅದಕ್ಕೆ ಹೊಸೂರಿಗೆ ಲೋಡ್ ಆಗಿತ್ತು. ಸಕ್ಕರೆ ಇದೆ ಆ ಗಾಡೀಲಿ ಲೋಡ್ ಬಂದು. ಅವರು ಹೊಸೂರ್ಗೆ ಹೋದ್ರು, ನಾವು ನಮ್ಮ ಚಳ್ಳಕೆರೆ ಕಡೆ ಹೋಗಿ ಮನೆಗೆ ಹೋಗೋಣ ಫಸ್ಟು. ಬನ್ನಿ. ಫೈನಲ್ ಆಗಿ ಚಳ್ಳಕೆರೆ ರೀಚ್ ಆಗಿದ್ದಾಯ್ತು. ದಾವಣಗೆರೆಯಿಂದ ಸುಮ್ಮನೆ ತೊಂಬತ್ತು ಕಿಲೋಮೀಟ್ರ್ ಎಮ್ ಟಿ ಬಂದಿತ್ತು, ಲೋಡ್ ಏನೂ ಇಲ್ಲ ಅಂತ ಅಷ್ಟೇ. ಚಳ್ಳಕೆರೆ ರೀಚ್ ಆಗಿದ್ದಾಯ್ತು. ನಮ್ಮನೆ ಬಂದು ಬೈಪಾಸಲ್ಲಿರೋದು. ಇಲ್ಲಿಂದ ಮೂರು ಕಿಲೋಮೀಟ್ರ್ ಕರೆಕ್ಟಾಗಿ ಹೋಗೋಣ. ಮನೆಗೆ ಹೋಗಿ ರೆಸ್ಟ್ ಮಾಡೋದು. ಈ ಬಿಸಿಲಲ್ಲಿ ಎಲ್ಲಿಗೆ ಹೋಗೋದು, ಏನು ಮಾಡೋದು ಗುರು? ಹಾಂ, ಯಾವ ರೇಂಜಿಗೆ ಬಿಸಿಲೈತೆ ಅಂದರೆ ಹೇಳೋಕ್ಕಾಗಲ್ಲ, ಆ ರೇಂಜ್ಗೆ ಐತೆ ಬಿಸಿಲು ನೋಡಿ. ಸೀದಾ ಊರಿಗೆ ಬಂದಿದ್ದಾಯಿತು. ದಾವಣಗೆರೆಯಿಂದ ನಾನ್ ಸ್ಟಾಪು ತೊಂಬತ್ತೇಳು ಕಿಲೋಮೀಟ್ರ್ ನಮ್ಮ ಮನೆ ದಾವಣಗೆರೆಯಿಂದ ಕರೆಕ್ಟಾಗಿ ಅಲ್ಲಿಂದ ಬಂದಿದ್ದಾಯಿತು. ಈ ಗಾಡಿನ ಸದ್ಯಕ್ಕೆ ಇಲ್ಲಿ ಪಾರ್ಕ್ ಮಾಡಿದ್ದೀನಿ ಸ್ಕೂಲ್ ಹತ್ರ ಗ್ರೌಂಡಲ್ಲಿ ಮರದ ಕೆಳಗೆ ತಣ್ಣಗೈತೆ ನೋಡ್ಬೋದು. ಈ ಜಾಗದಲ್ಲಿ ಪಾರ್ಕ್ ಮಾಡಿ ಮನೆ ಇಲ್ಲಿ ಒಳಗಿರೋದು ಹೋಗಬೇಕು. ಮನೆ ಹತ್ರ ಹೋಗಿ ರೆಸ್ಟ್ ಮಾಡಬೇಕು. ಬಿಸಿಲಿಗೆ ಗಾಡಿ ಓಡ್ಸೋಕ್ಕೂ ಆಗಲ್ಲ ಗುರು. ಬಿಸಿಲುಗಾಲದಾಗ ಸುಮ್ಮನೆ ಎರಡೆರಡು ತಿಂಗಳು ಗಾಡಿ ನಿಲ್ಲಿಸ್ಬಿಡ್ಬೇಕು ಅನಿಸ್ಬಿಡುತ್ತೆ, ಅಷ್ಟು ಬೇಜಾರಾಗುತ್ತೆ ಬಿಸಿಲಿಗೆ. ಬಟ್ ಏನು ಮಾಡೋಕ್ಕಿಲ್ಲ, ಗಾಡಿ ನಮ್ಮವಲ್ಲ, ಫೈನಾನ್ಸ್ ಅವರವ, ಹಂಗಾಗಿ ಓಡಿಸ್ಲೇಬೇಕು, ಫೈನಾನ್ಸ್ ಕಟ್ಟಲೇಬೇಕು. ಓಕೆ, ಇವಾಗ ಮನೆಗೆ ಹೋಗೋದಷ್ಟೇ ಕೆಲಸ. ಒಂದು ಶಾರ್ಟ್ ಟ್ರಿಪ್ಪು ಬೆಂಗ್ಳೂರಿಗೆ ಹೋಗಿ ಬಂದಿದ್ದಷ್ಟೇ. ಲಾಂಗ್ ಟ್ರಿಪ್ಪು ಸದ್ಯದಲ್ಲೇ ಸ್ಟಾರ್ಟ್ ಮಾಡ್ತೀವಿ. ನಾವು ಸ್ವಲ್ಪ ಬೇರೆ ಸಮಸ್ಯೆಗಳಲ್ಲಿ ತಗಲಾಕೊಂಡ್ಬಿಟ್ಟಿದ್ದೀವಿ, ಹಂಗಾಗಿ ಎಲ್ಲೂ ಹೋಗೋಕ್ಕಾಗ್ತಾಯಿಲ್ಲ, ಏನೂ ಮಾಡೋಕ್ಕಾಗ್ತಾಯಿಲ್ಲ. ಸದ್ಯದಲ್ಲೇ ಕಮ್ ಬ್ಯಾಕ್ ಮಾಡ್ತೀವಿ. ಯೂಟ್ಯೂಬಲ್ಲಿ ರೆಗ್ಯುಲರಾಗಿ ವ್ಲಾಗ್ಸ್ ಹಾಕ್ತೀನಿ ಸದ್ಯದಲ್ಲೇ. ನಮ್ಮದು ನೋಡಿದ್ರಲ್ಲ ಇವತ್ತು eight zero double five Sharath bro ಒಬ್ಬರು ಇಲ್ಲೇ ಲೋಕಲ್ಲೇ ಓಡಿಸ್ತಾರೆ ಆ ಗಾಡಿ ಕೂಡ ಬೆಂಜನ್ನು. ಲಾಂಗ್ ಯಾವ ಗಾಡಿಗಳು ಕಳಿಸ್ತಾ ಇಲ್ಲ. ಸದ್ಯದಲ್ಲೇ ಲಾಂಗ್ ಟ್ರಿಪ್ನ ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ಕಾಶ್ಮೀರೆಲ್ಲ ಸ್ಟಾರ್ಟ್ ಆಗೈತೆ, ಹೊಡೆಯೋರೆಲ್ಲ ಹೊಡಿತಾವ್ರೆ, ಅವಲ್ಲೇ ಎರಡೇ ಟ್ರಿಪ್ ಹೊಡೆದವ್ರೆ ದ್ರಾಕ್ಷಿಗಳು. ನಾವೇನು ಎಲ್ಲೂ ಹೋಗಿಲ್ಲ. ಈ ವಾರ ಹಬ್ಬ ಬೇರೆ, ಹಬ್ಬ ಎಲ್ಲ ಮುಗಿಸ್ಕೊಂಡು ಒಂದೇ ಸಾರಿ ಸ್ಟಾರ್ಟ್ ಮಾಡೋಣಂತೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋ ಅಂಥ ಟೈಮು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.